Audio Jungle.
Kudachi Congress ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ. ಮನೆ ಹಂಚಿಕೆ ವಿಚಾರದಲ್ಲಿ ಲಂಚ ಪಡೆಯುತ್ತಿರುವ ಆರೋಪ ಹಿನ್ನೆಲೆ ರಾಯಭಾಗ್ ಪಟ್ಟಣದಲ್ಲಿ ಇಂದು ರಾಯಭಾಗ್ ಹಾಗೂ ಕುಡಚಿ ಬಿಜೆಪಿ ಪಕ್ಷದ ವತಿಯಿಂದ ಟೈರ್ಗೆ ಬೆಂಕಿ ಹಚ್ಚಿ ಬೃಹತ್ ಪ್ರತಿಭಟನೆ ನಡೆಸಿದರು. ಬಿಜೆಪಿ ಶಾಸಕ ದುರ್ಯೋಧನ ಐಹೊಳೆ ಹಾಗೂ ಕುಡಚಿ ಭಾಗದ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ರಾಯಭಾಗ್ ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ತಾಲೂಕು ಪಂಚಾಯಿತಿ ಕಚೇರಿವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ತಹಶೀಲ್ದಾರರ ಮೂಲಕ ಮನವಿ ನೀಡಿದರು.
ಸರ್ಕಾರಕ್ಕೆ.
ಈಗ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಅಧಿಕಾರಿಗಳ ನಿರ್ಲಕ್ಷ್ಯ ಬೀಗ ಜಡಿಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ.
ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ಮಂಡಿಸಿರುವಂತಹ ಬಜೆಟ್ನ ಗಾತ್ರ 4,18,000 ಕೋಟಿ. ಬಾಯಿ ಬಿಟ್ರೆ ಗ್ಯಾರಂಟಿಗೆ ದುಡ್ಡು ಹೋಯ್ತು ಅಂತ ಹೇಳ್ತಾರೆ. ಗ್ಯಾರಂಟಿಗೆ ದುಡ್ಡು ಬರೀ 52,000 ಕೋಟಿ, ಇನ್ನು ಉಳಿದಂತ 3,70,000 ಕೋಟಿ ಎಲ್ಲಿ ಹೋಯ್ತು? ರಾಜು ಕಾಗೆ ಅವರಿಗೆ ನಿಮ್ಗೆ ಯಾಕೆ ದುಡ್ಡು ಕೊಡಕ್ಕಾಗ್ತಾ ಇಲ್ಲ? ಯಾಕೆ ಅಂದ್ರೆ ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ. ರಾಜು ಕಾಗೆ ಅವರು ಏನು ಆರೋಪವನ್ನ ಮಾಡಿದ್ದಾರೆ ಅದು ಸತ್ಯ ಇದೆ. ಕಾಂಗ್ರೆಸ್ಸಿನ ಶಾಸಕರಿಂದನೇ ಕಮಿಷನ್ ತಗೊಂಡು ಅನುದಾನ ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರದಲ್ಲಿ 60% ಭ್ರಷ್ಟಾಚಾರ ನಡೀತಾ ಇದೆ. ರಾಜು ಕಾಗೆ ಅವರು ಮಾಡಿರುವಂತಹ ಆರೋಪ ಸಂಪೂರ್ಣ ಸತ್ಯವಾಗಿದೆ. ಕಾಂಗ್ರೆಸ್ಸಿನ ನೇತೃತ್ವ ಭ್ರಷ್ಟಾಚಾರದ ತುತ್ತ ತುದಿಯಲ್ಲಿದೆ. ಪ್ರತಿ ಸಾರಿ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬಂದಾಗ, ಕಾಂಗ್ರೆಸ್ನವರು ದೆಹಲಿಗೆ ಹೋದಾಗ ಕರ್ನಾಟಕದ ದುಡ್ಡನ್ನು ತೆಗೆದುಕೊಂಡು ಅವ್ರಿಗೆ ಹೋಗಿ ಕೊಡ್ತಾ ಇದ್ದಾರೆ. ಈ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಸಿನ ATM ಆಗಿದೆ ಅಂತ ಆರೋಪವನ್ನು ಮಾಡ್ತಾರೆ.
ಸ್ವಪಕ್ಷದ ಶಾಸಕರ ಇವತ್ತು ರಾಜೀನಾಮೆ ಕೊಡೋದಕ್ಕೆ ಮಟ್ಟ ಮಾತಾಡ್ತಾರೆ.
ಇದು ರಾಜು
BR Patil ಅವರು ಕೂಡ ಇದನ್ನೇ ಹೇಳಿದ್ರು.
ಕಾಗೆ ಅವರು ಪ್ರಾರಂಭ ಮಾಡಿದ್ದಾರೆ. ನೀವು ನೋಡ್ತಾ ಇರಿ, ಕಾಂಗ್ರೆಸ್ಸಿನ ಶಾಸಕರು ಕನಿಷ್ಠ 50ಕ್ಕಿಂತ ಹೆಚ್ಚು ಶಾಸಕರು ಮೊದಲ ಸಾರಿ ಯಾರು ಗೆದ್ದಿದ್ದಾರೆ ಶಾಸಕರು ಕಣ್ಣೀರು ಹಾಕ್ತಾ ಇದ್ದಾರೆ. ಜನತೆಗೆ ನಾವು ವಿಶ್ವಾಸವನ್ನ ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ, ಏನೂ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕಮಿಷನ್ ಕೊಟ್ಟರೆ ಮಾತ್ರ ನಮಗೆ ಅನುದಾನ ಬರುತ್ತೆ ಅನ್ನೋ ಮಟ್ಟಕ್ಕೆ ಕಾಂಗ್ರೆಸ್ಸಿನ ಶಾಸಕರು ಮಾತನಾಡ್ತಾ ಇದ್ದಾರೆ. ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿ ಹೋಗಿದೆ. BR Patil ಅವರು ಹೇಳಿದರು, ಬಸವರಾಜ ರಾಯರೆಡ್ಡಿ ಅವರು ಹೇಳಿದರು, ರಾಜು ಕಾಗೆ ಅವರು ಮೊದಲು ಹೇಳಿದರು, ಈಗಲೂ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಶಾಸಕರು ಇನ್ನು ಮುಂದೆ ಬಹಳಷ್ಟು ಜನ ಮಾತನಾಡೋರು ಇದ್ದಾರೆ.
Thank you.